ಅಡ್ಗೆ ಏನು ಮಾಡೋದೀಗ? ಈಗೂ ಈಗ ಮಧ್ಯಾಹ್ನ ಆಗೋಗೈತೆ. ಈಗ ರಾತ್ರಿಗೆ ಒಂದೇ ಊಟ. ಏನು ಮಾಡಿದ್ರೆ ಚೆನ್ನಾಗಿರ್ತೈತಿ? ಹಾಂ, ಕ್ಯಾಬೇಜ್ ಐತಿ, ಕ್ಯಾಬೇಜ್ ಹಾಕಿ ಬಸ್ಸಾರು ಪಲ್ಯ ಮಾಡಿ ಮುದ್ದೆ ಮಾಡಿಬಿಡೋಣ. ಈ ರಾತ್ರಿ ಊಟಕ್ಕೆ ಚೆನ್ನಾಗಿರುತ್ತೆ ಬಿಸಿ ಬಿಸಿ ಮುದ್ದೆ. ಆದರೆ ನಮ್ಮ ಅತ್ತೆ ಇಷ್ಟಪಡ್ತಾರೋ ಹೆಂಗೋ, ಏನು ಮಾಡೋದು? ಅತ್ತೆ ಬೈಯಕ್ಕೆ, ಸೊಸೆರದೆ ಬೈಸ್ಕೊಳಕ್ಕೆ ಅನ್ನಂಗೆ ಆಗ್ಬಿಟ್ಟಿದೆ ಈ ಜಗದ ನಿಯಮ. ಯಾಕೆ ತಲೆ ಕೆಡ್ಸ್ಕೋಬೇಕು? ಏನಾರ ಯಾಕೆ ಅನ್ಕೊಳ್ಳಿ ನನಗೆ ಅಂತ ಮಾಡಿ ನಾನು ಅಷ್ಟೇ. ಇವಾಗ ಏನೋ ಕೇಳೋಕೆ ಹೋದ್ರೆ ಕೊಯ್ಯ ಕೊಯ್ಯ ಅಂದ್ಬಿಡ್ತಾರೆ. ಕೇಳತಿ ಜೊತೆ ಮಾತಾಡ್ತಿದ್ದಾರೆ, ಅದು ಏನು ಕಷ್ಟ ಸುಖ ಏನಲ್ಲ. ಅವ್ರ ಮನೆ ಹಿಂಗ, ಇವ್ರ ಮನೆ ಹಂಗ, ಬರೇ ಬೇರೆಯವ್ರ ಮನೆ ಮಾತಾಡೋದು ಆಗೋಯ್ತು ಇವ್ರದ್ದು. ಎಲ್ಲ ಆಕಳ ಒದ್ರಿದಂಗೆ ಸೌಂಡ್ ಆಕತ್ತಲ್ಲ, ಪಾಪದಕ್ಕೆ ಮೇವು ಹಾಕ್ಯಾರ ಇಲ್ಲ ಈ ಜನ. ತಮ್ಮ ಹೊಟ್ಟಿ ಒಂದು ತುಂಬಿಸ್ಕೊಂಡ್ ಬರೇ ಮಾತು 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 ಹೊಡಿತಾರ ನೋಡಿ. ತಮ್ಮ ತಟ್ಟೆಗ ಹೆಗ್ಣ ಬಿದ್ದಿರ್ಲಿ, ಬೇರೆ ತೊಟ್ಟೆ ತಟ್ಟೆಗ ನೊಣ ಬಿದ್ದತಿ ಅನ್ನೋದು ನೋಡೋದು ಬಿಡಂಗಿಲ್ಲ. ಉಶ್ ಹಬ್ಬ ಎಲ್ಲ ಕೆಲಸ ಆದಂಗಾತ ಈಗ ಸದ್ಯಕ್ಕ. ಬಡ ಬಡ ಇನ್ನ ಬಟ್ಟಿ ವಾಷಿಂಗ್ ಮಿಷಿನಿಗೆ ಹಾಕೋದವು, ಹೋಗಿ ಹೋದವು, ಎಷ್ಟಾಗನ್ ಕೆಲಸ ಏನು ಮಾಡಿದ್ರು ಮುಗಿಯಂಗಿಲ್ಲ. ಹೆಣ್ಮಕ್ಳಾಗ್ಬಿಟ್ಟಿದ್ರು ಹಿಂಗ ನೋಡಿ. ಮಾರಿ, ಏ ಮಾರಿ, ಎರಡು ಕಪ್ ಕಾಫಿ ತಗೊಂಬ ಇಲ್ಲಿ. ಮತ್ತೆ ಒಂದೇ ತಂದಿನಿ, ಎರಡು ತಂಬ ಎರಡು, ನನ್ಗೆ ಹೇಳ್ತೀನಿ ಅದಳ. ಹಾ ತಗೊಂಬರ್ತೇನ್ರಿ. ಮಾಡಕ್ ಬೇರೆ ಕೆಲಸ ಇಲ್ಲ, ಬೇಕಾಗಿರೋದು ಏನು ಮಾತಾಡಲ್ಲ, ಎಲ್ಲ ಬ್ಯಾಡ್ದಾಗಿತ್ತೆ ಮಾತಾಡ್ಕೊಂತ ಕುತ್ಕೊಂತಾರೆ. ಇವ್ರಿಗೆ ಕಾಪಿ ಬೇರೆ ಕೇಡು. ಕರ್ಮ ಕರ್ಮ ಮಾಡ್ಕೊಟ್ಟು ಸಾಯ್ತೇನ ತಾಯಿ. ಅಯ್ಯೋ, ಲೈಟ್ ಎಲ್ಲಿಟ್ಟೆ ಇದನ್ನ ಕಾಣವಲ್ಲಲ್ಲ. ಅನ್ ಅಂದಂಗೆ ಗಂಗಕ್ಕ, ಮೀನಾಕ್ಷಿ ಇದಾಳಲ್ಲ, ಮೀನಾಕ್ಷಿ ಆಕಿ ಸಸಿ ಊರಿಗೆ ಹೋಗಿ ಹದಿನೈದು ದಿನ ಆಗೋತಂತೆ, ಇನ್ನೂ ಬಂದಿಲ್ಲಂತೆ. ಕೆಲಸ ಓಟು ಅಕ್ಕಿ ಮ್ಯಾಗ ಬಿದ್ಬಿಟ್ಟತಂತ. ಏನು ಒದ್ದಾಡ್ತಾಳಂದ್ರೆ ಹೇಳ್ಬಾರ್ದು ಕೆಲಸ ಮಾಡ್ಕೊಳಕ. ಯಪ್ಪ, ಮೊನ್ನೆ ವಾಕಿಂಗ್ ಹೋಗಿದ್ವಲ್ಲ, ಅವಾಗ ಹೇಳಕತ್ತಿದ್ಲು ನನ್ನ ಸಸಿ ಇನ್ನೂ ಬಂದೇ ಇಲ್ಲ ಯವ್ವ, ಸಾಕಾಗ ಸಾಕು ಸಾಕು ಸಾಕಾಗೋಯ್ತಿ, ಫೋನ್ ಹಚ್ಚಿ ಹಚ್ಚಿ ಸಾಕಾಗೋತ್ ನಂಗೆ ಅಂತೇಳಿ ಹೇಳಕತ್ತಿದ್ಲು. ನಾನು ಅಷ್ಟಕ್ಕಂದು ದಿವಸ ಎಲ್ಲ ಕಳ್ಸೋ ಸೀನ್ ಇಲ್ಲ ಬಿಡು. ಅಯ್ಯೋ, ಹೋಗ್ಬೇಕು, ಎರಡು ದಿನ ಇರ್ಬೇಕು, ಬರ್ಬೇಕು. ನಮ್ಗೆ ವಯಸ್ಸಾದ್ಮೇಲೆ ಕಾಲು ನೋವ, ಮಂಡಿ ನೋವ, ಆ ನೋವ, ಸೊಂಟ ನೋವ ಸುಮ್ ಬರ್ತಾ ಇರ್ತಾವು. ನಮ್ಮ ಕೈಯಾಗೆಲ್ಲವ ಈ ಚಾಕ್ರಿ ಮಾಡ್ಕೊಳಕತ್ತಿ. ನಾವು ನಾನು ಅಷ್ಟಕ್ಕೊಂದು ದಿವಸ ಎಲ್ಲ ಕಳ್ಸಂಗಿಲ್ವ, ಮೊದಲೇ ಹೇಳ್ ಕಳ್ಸ್ಬಿಡ್ತೇನೆ ನನ್ನ ಸೊಸಿ. ಲಘು ಬರ್ಬೇಕು ನೋಡುವ ನೀನು, ಎರಡು ದಿವಸ ಅಷ್ಟೇ ಭಾಳ ಅಂದ್ರೂ ನನ್ನ ಕೈಯಾಗ ಏನು ಮಾಡೋಕ್ಕಾಗಲ್ಲ ಅಂತ ಹೇಳಿ ಹೇಳಿ ಕಳಿಸ್ಬಿಡ್ತಾನೆ ನೋಡಿ. ನನ್ನ ಕೈಯಾಗ ಹದಿನೈದು ದಿನ ತಿಂಗಳ ಗಂಟ್ಲೆ ಇರೋಕ್ಕಾಗಲ್ಲ ಬಿಡು. ಈ ಮನೆ ಕೆಲಸ ನನ್ನ ಕೈಯಾಗ ಮಾಡೋಕ್ಕಂತೂ ಆಗಂಗಿಲ್ಲ. ಈ ಕೆಲಸದಾರನ್ನ ಇಟ್ಕೊಂಡ್ರೆ ಎಲ್ಲಾರು ಒಂದೇ ಥರ ಇರಂಗಿಲ್ಲ. ಕೈಯಾಗ ಏನು ಇಟ್ಕೊಂಡು ಹೋಕ್ಕವು, ಸೀರೆಯಾಗ ಏನು ಇಟ್ಕೊಂಡು ಹೋಕ್ಕವು ಒಂದು ಗೊತ್ತಾಗಂಗಿಲ್ಲ. ಕೆಲಸದಾರನು ನಂಬಿ ಕೆಲ್ಸಕ್ಕೆ ಇಟ್ಕೊಳಂಗಿಲ್ಲ ಈಗಿನ ಕಾಲದಾಗ. ದುಡ್ಡು ಹಣ ಅಂದ್ರೆ ಯಾರ ಜೀವ ಬೇಕಾದ್ರೂ ತೆಗೆಯೋ ಮಟ್ಟಿಗೆ ನಿಂತಾರೆ ಈಗಿನ ಜನ. ಯಾರನ್ನೂ ನಂಬಂಗಿಲ್ಲವ. ಹಂಗಾಗಿ ನಾ ಕೆಲಸದಾರನು ಇಟ್ಕೊಳಂಗಿಲ್ಲ, ನನ್ನ ಸಸಿನೂ ಭಾಳ ದಿವ್ಸ ಊರಿಗೂ ಕಳ್ಸಂಗಿಲ್ಲ ನೋಡು.
ನಿಂದು ಭಾಳ ಚಲೋ ಐತ್ ಬಿಡು ಗಂಗಕ್ಕ ಮಾತು. ಮಾತು ಈಗಿನ ಕಾಲದಾಗ ಹಣ ಅಂದ್ರೆ ಎಣಾನು ಬಾಯ್ ಬಿಡ್ತೈತಿ. ಹಂಗ ಎಣಾನ ಬಾಯ್ ಬಿಡ್ತೈತಿ ಅಂದ್ರೆ ಈಗಿನ ಕಾಲದಾಗ ಮನುಷ್ಯರು ನಂಬಕತ್ತ, ಮನುಷ್ಯರು ನಂಬಿ ಕೆಲ್ಸಕ್ಕೆ ಇಟ್ಕೊಳಕತ್ತ. ಅಯ್ಯೋ ದೇವ್ರೆ, ನೀ ಭಾಳ ಚಲೋ ಮಾಡಿದಿ ಬಿಡು. ಮತ್ತೆ ಹಿಂಗೆ ಚಲೋ ಐತಿ, ಕರೆಕ್ಟ್ ಐತಿ. ನಾಳೆ ನಾನು ನನ್ನ ಮಗನ ಮದುವೆ ಆದ್ರೆ ನಾನು ಹಿಂಗೆ ಮಾಡ್ತೇನವ. ಯಾಕೆ ಬೇಕವ, ನಮ್ಮ ಹುಷಾರ ನಾವು ಇರ್ಬೇಕು. ಫ್ರೆಂಡ್ಸ್, ನಾನು ಹೇಳಲಿಲ್ಲ ನೋಡಿ, ಇವರು ಚಲೋ ಹೊತ್ತೇವು. ತಮ್ಮ ಮನೆಗಳಿಗಿಂತ ಬರೇ ಮಂದಿ ಮನೆಯಿಂದ ಭಾಳ ಖುಷಿ ಕೊಡ್ತೈತಿ ರೀ ಮಾತಾಡಕ್ಕೆ. ಇವರು ಒಂದು ಕಾಲ್ದಾಗ ಸೊಸೆಯರಾಗಿದ್ರು ಅನ್ನೋದು ಮರ್ತು ಬಿಟ್ಟಾರ. ಅವಾಗ ಅವ್ರ ಜಾಗದಾಗ ಇದ್ದಾಗ ಹೆಂಗಿತ್ತು ನಮ್ಮ ಜೀವನ ಅನ್ನೋದು ಮರ್ತು ಬಿಟ್ಟಾರ. ಈಗ ಅತ್ತೆಯರ ಸ್ಥಾನಕ್ಕೆ ಬಂದ್ಬಿಟ್ಟಾರಲ್ಲ, ಆ, ದೊಡ್ಡ ಜವಾಬ್ದಾರಿ ನಿಭಾಯಿಸ್ತಿದಾರ. ಅದಕ್ಕೆ ಸೊಸೆಯರ್ನ ಅಷ್ಟು ಕೀಳಾಗಿ ಕಾಣ್ತಾರೆ ಇವ್ರು. ಅವ್ರಿಗೂ ಒಂದು ಎಮೋಷ್ನಲ್ ಫೀಲಿಂಗ್ ಇರ್ತೈತಿ, ಮನ್ಸು ಇರ್ತೈತಿ, ಅವ್ರಿಗೂ ಆಸೆ ಆಕಾಂಕ್ಷೆಗಳು ಇರ್ತಾವು. ಏನೂ ಇಲ್ಲ, ತಮ್ಗೆ ಹೆಂಗೆ ಇಷ್ಟ ಹಂಗೆ ಇಟ್ಕೋಬೇಕು ಸೊಸೆಯರ್ನ. ಯಾಕಂದ್ರೆ ಅವ್ರ ಸೊಸೆಯರ್ ಆಟದ ಗೊಂಬೆಗಳು ನೋಡು, ಅವ್ರು ಆಡ್ಸಿದಂಗೆ ಆಟ ಆಡ್ಬೇಕು, ಇಲ್ಲ ಅಂದ್ರೆ ಮುಗೀತು. ಅತ್ತೀರಿ, ಕಾಪಿ ತಗೊಂಬಂದ ನೋಡ್ರಿ, ತಗೊಳ್ರಿ. ಅದ್ಯಾಕೆ ಊದ್ಕೊಂಡು ಹೇಳ್ತೀಯಾ? ಸ್ವಲ್ಪ ಖುಷಿ ನಗ್ಮಕ್ಕದಿಂದ ಹೇಳು, ಖುಷಿಯಿಂದ. ಕಾಪಿ ಮಾಡ್ಕೊಂಬರೋದು ಆಟಕ್ಕಂದು ಒಜ್ಜಿ ಆತನ ನಿನಗೆ? <laughs> ಅತ್ತೀರಿ, ಕಾಪಿ ಮಾಡ್ಕೊಂಬಂದನಿ, ತಗೊಳ್ರಿ, ಕುಡೀರಿ. ಅಂತೀರಿ, ನೀವು ತಗೊಳ್ರಿ. Thanks ಕಣವ, ಭಾಳ ಖುಷಿ ಆತು ಕಾಪಿ ತಂದದು. ಚಲೋ ಮಾಡಿದಿ. <laughs> ಹ್ಞೂ ಆಂಟಿ, ಭಾಳ ಚಲೋ ಮಾಡೇನ್ರಿ. ಕುಡಿದು ಮತ್ತೆ ಮಾತಾಡ್ರಿ, ನಿಮ್ಮ ಮಾತುಕತೆ ಮುಂದುವರ್ಸ್ರಿ. ಮತ್ತೆ ಯಾರ್ದು ಮನಿದೈತ್ ನೋಡ್ರಿ, ಮಾತಾಡ್ರಿ. ಹಾ, ಏನಂದೆ? ಯಾರ ಮನಿದು? ಇನ್ನೊಂದ್ಸತಿ ಹೇಳು, ಏನಂದೆ ನೀನು? ಏ ಏನಿಲ್ರಿ ಆಂಟಿ, ಮಾತಾಡ್ರಿ, ಮಾತುಕತೆ ಮುಂದುವರ್ಸ್ರಿ, ಆರಾಮಾಗಿ ಕೂತ್ಕೊಂಡು ಮಾತಾಡ್ರಿ, ಊಟ ಗೀಟ ಮಾಡ್ಕೊಂಡು ಹೋಗಂತ್ರಿ ಅಂತ ಅಂದ್ರಿ ಅತ್ತಿ. ಅತ್ತಿ, ಸಾರಿ ರೀ ಆಂಟಿ, ಯಾಕ್ರಿ? ಓ ಹೌದನವ, ಆಯ್ತು ಆಯ್ತು ಆಯ್ತು. ಗಂಗಕ್ಕ, ನಿನ್ ಸಸಿ ಏನು ಚಲೋ ನೋಡ್ಕೊಂತಾಳವ? ಹೋದರ್ನ ಬಂದರ್ನ ಏನ್ ವಿಚಾರಿಸ್ಕೊಂತ ಏನ್ ತಾನ? ಬಾಳ ಪುಣ್ಯ ಮಾಡಿ ಬಿಡವ ಇಂಥ ಸಸಿ ಪಡಿಯಕ್ ನೀನ್. ನೋಡ್ರಿ ಫ್ರೆಂಡ್ಸ್, ಹಿಂಗೆ ಬೆಣ್ಣೆ ಹತ್ತಿದ್ದ ನಾವು ಒಳ್ಳೆ ಸೊಸೆಯರು. ಸ್ವಲ್ಪ ಏನಾರು ತಿರುಗಿ ಬಿದ್ದು ಕೆಟ್ಟದ್ದು ನೀವು ಮಾತಾಡೋದು ಹಂಗೆ ಹಿಂಗೆ ಅಂದ್ವಿ, ನಾವಲ್ಲಿ ಕೆಟ್ಟ ಸೊಸೆಯರು ಅಂತ. ಹಿಂಗೆ ಬೆಣ್ಣೆ ಒಳಗೆ ಕೂದಲು ತೆಗ್ದಂಗೆ ತೆಗಿಬೇಕು ಇವ್ರಿಗೆ ಮಾತನ್ನ. ಹಂಗಂದ್ರೆ ನಾವು ಭಾಳ ಒಳ್ಳೆ ಸಸಿ ಹಾಕೋ ನೋಡ್ರಿ ಇವ್ರಿಗೆ. ಹಾಂ, ಇದ್ದಕ್ಕಿದ್ದಂಗೆ ಹೇಳಿದ್ರೆ ಅದೇನೋ ಅಂತಾರಲ್ಲ, ಎಲ್ಲ ಡೊಂಕೈತೆ ಏನೋ ಅಂತಾರೆ ಗಾದೆ, ಮತ್ತು ಮರ್ತೋಗೈತ್ರಿ. ಹಾಂ, ಅತ್ತೆಯರ ಕೈಯ ಭಾಳ ಹುಷಾರಿರ್ಬೇಕು ಫ್ರೆಂಡ್ಸ್. ನೋಡಿ, ನೈಸ್ ಮಾಡಿದರೆ ಎಷ್ಟು ಹೊಗಳ್ತಾರೆ. ಸ್ವಲ್ಪ ಏನಾರ ಅದು ಕೆಟ್ಟದ್ದು ಅಂತ ಮಾತಾಡೋಕ್ಕೆ ನೋಡ್ರಿ ಮುಖ ಹೆಂಗಾಗಿತ್ತು ಅವ್ರದ್ದು. ಹಾಂ, ಇದೆ ಫ್ರೆಂಡ್ಸ್. <laughs> ಮಾರಿ ತಗೊಂಡ್ ನಡಿ, ಕಾಪಿ ಕುಡ್ದವಿ, ಇದನ್ನ ಪ್ಲೇಟ್ ತಗೊಂಡ್ ಹೋಗುವ. ಹ್ಞೂ ರೀ ಅತ್ತಿ. ನೋಡಿ, ನನ್ನಿದ್ರಿಗೆ ಹೇಳ್ದಂಗೆ ನನ್ನ ಸೊಸಿ ಮುಂದೆಲ್ಲ ಹಿಂಗೆ ಹೇಳಕ್ ಹೋಗ್ಬೇಡಿ. ನಿನ್ನ ಸೊಸಿ ಏನು ಚಂದ ನೋಡ್ಕೊಂತಾಳ ಹಂಗೆ ಹಿಂಗೆ ಅಂತ ಹೇಳಿ ಅವ್ರು ಬಂದು ತಲೆ ಮೇಲೆ ತಲೆ ಮೇಲೆ ಬಂದು ಕುತ್ಕೊಂಡ್ಬಿಡ್ತಾರ. ಅಷ್ಟೇಂದ ಹೇಳ್ಬಿಟ್ರೆ ಅವ್ರನ್ನ ಒಂದು ಹಿಡ್ತದಾಗ ಇಟ್ಕೋಬೇಕು, ನಿನ್ಗೆ ಗೊತ್ತಿಲ್ಲ.
ಅವ್ರು ಕೆಟ್ಟ ಕೆಟ್ಟವಳು ಅಂತ ಹೇಳ್ತಿಲ್ಲ, ಅಂದರೆ ಅವ್ರನ್ನ ಕಂಟ್ರೋಲ್ನಾಗ ಇಟ್ಕೊಂಡ್ರೆ ಸ್ವಲ್ಪ ಭಯ ಭಕ್ತಿಯಿಂದ ನಡೀತಾರೆ. ತಲೆ ಮೇಲೆ ಬಂದು ಕುಂದ್ರಿಸ್ಕೊಂಡ್ವಿ ಅಂದ್ರೆ ಮುಗೀತು, ನಮ್ಮ ಕೈಗೆ ಸಿಗಲ್ಲ ಅವರು. ಅದಕ್ಕೆ ಆಕೆ ಮುಂದೆ ಹಂಗೆಲ್ಲ ಹೊಗಳಕ್ಕೆ ಹೋಗ್ಬೇಡ. ಏನೇ ಇದ್ರೂ ನಾವು ಬೇಕಿದ್ದಾಗ ಹೇಳು. ಫ್ರೆಂಡ್ಸ್, ನಮ್ಮ ವಿಡಿಯೋ ನಿಮ್ಗೆ ಇಷ್ಟ ಆಗ್ತಿದ್ರೆ please like and share, subscribe ಮಾಡ್ಕೊಳ್ಳಿ friends. Please keep support friends. ನೋಡಪ್ಪ, ನಿಮ್ಮ ಈ ವಿಷಯನೂ ಮಾತಾಡ್ಬೇಕು ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಸಪೋರ್ಟ್ ಮಾಡಿರಿ, ಹೆಚ್ಚು ಹೆಚ್ಚು ಲೈಕ್ ಕೊಡ್ರಿ, ನಮಗೂ ಉತ್ಸಾಹ ಬರ್ತೈತಿ ವಿಡಿಯೋ ಮಾಡಕ್ಕೆ. ಅಷ್ಟೇ ರೀ. ನಿಮ್ಮ ಮನೆ ವಿಷಯ ಏನು ಮಾತಾಡಲ್ರಿ, ಸುಮ್ಮನೆ ನಾ ಕಾಮಿಡಿ ಮಾಡಿದ್ರಿ. ಹಿಂಗೆ ಚಂದ ಚಂದ ವಿಡಿಯೋಗಳು ಹಾಕ್ತಾವ್ರಿ, ನಕಲಿ ಬರೋ ಅಂಥವು. ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thanks for watching ರೀ.